ಹಾಯ್ ಫ್ರೆಂಡ್ಸ್, ಕನ್ನಡ ಸಾಹಿತ್ಯ ಪರಿಷತ್ತಿಂದ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೀತಾ ಇದೆ ಈ ಸತಿ. ಅದಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ ಇದೆಯಲ್ಲ, ಅದು ಕನ್ನಡ ಜ್ಯೋತಿ ರಥ ಅಂತ ಕಾನ್ಸೆಪ್ಟ್ ಮಾಡಿ ಈ ಥರ ರಥನ ಪ್ರತಿ ಜಿಲ್ಲೆಗೂ ಕಳಿಸ್ತಾ ಇದೆ. ಇದು ಹಾಸನಿಗೆ ಬಂದಿತ್ತು. ಹಾಸನಲ್ಲಿ ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೀತು. ಇದು ನೆಕ್ಸ್ಟ್ ಜಿಲ್ಲೆಗೂ ಬರುತ್ತೆ. ಮಂಡ್ಯದಲ್ಲಿ ಡಿಸೆಂಬರ್ 20, 21, 22 ಸಾಹಿತ್ಯ ಸಮ್ಮೇಳನ ನಡೀತಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಿ. ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಭುವನೇಶ್ವರಿಯ ಪುತ್ಥಳಿ ಹಾಗೂ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಪುತ್ಥಳಿ ಮತ್ತು ವಿಶ್ವೇಶ್ವರಯ್ಯನವರ ಪುತ್ಥಳಿ ಮುಂಭಾಗದಲ್ಲಿ. ಕರ್ನಾಟಕ ಸರ್ಕಾರ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಡೀತಾ ಇರುವಂತಹ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮುಂಬರುವ ಡಿಸೆಂಬರ್ನಲ್ಲಿ ನಡೆಯಲಿದೆ. ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯಲ್ಲಿ 3 ದಿನಗಳ ಕಾಲ ಅತ್ಯಂತ ಅರ್ಥಪೂರ್ಣವಾಗಿ ಆಯೋಜನೆ ಮಾಡಿರುವಂತಹದ್ದು. ಡಿಸೆಂಬರ್ 20, 21, 22 3 ದಿನಗಳ ಕಾಲ ಕನ್ನಡ ಸಾಹಿತ್ಯ ಸಮ್ಮೇಳನ ನೆರವೇರಲಿದೆ ಮಂಡ್ಯ ಜಿಲ್ಲೆಯಲ್ಲಿ.
ಹಾಸನಲ್ಲಿ ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೀತು. ಇದೇ ಥರ ರಥ ಪ್ರತಿ ಜಿಲ್ಲೆಗೂ ಬಂದು ಮಂಡ್ಯ ತಲುಪುತ್ತಂತೆ. 20, 21, 22 ಡಿಸೆಂಬರ್ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೀತಾ ಇದೆ.
ದಯವಿಟ್ಟು ಬೊಮ್ಮೇಗೌಡರು ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಗಳು ಬೊಮ್ಮೇಗೌಡರು ಬನ್ನಿ ಸರ್.
ಎಲ್ಲರೂ ಪಾಲ್ಗೊಳ್ಳಿ. ತುಂಬ ಚೆನ್ನಾಗಿ ನಡೆಯುತ್ತೆ. ನಮ್ಮ ಕನ್ನಡನ ನಾವೇ ಬೆಳೆಸಬೇಕು, ನಾವೇ ಉಳಿಸ್ಬೇಕು. ಹೀಗೆ ನನ್ನ ವೀಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಜೊತೆ ಈ ವಿಡಿಯೋ ಹಂಚ್ಕೋಬೇಕು ಅನ್ನಿಸ್ತು, ಅದಕ್ಕೆ ಈ ವಿಡಿಯೋ ಮಾಡಿದೆ. ಈ ರಥ ನಿಮ್ಮೂರಿಗೂ ಬರುತ್ತೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮತ್ತು ಕನ್ನಡಾಂಬೆ ಪ್ರತಿಮೆ, ಸರ್ ಎಂ ವಿಶ್ವೇಶ್ವರಯ್ಯನ ಪ್ರತಿಮೆ ಎಲ್ಲ ಇಟ್ಟಿದ್ದಾರೆ. ಈ ವಿಷಯನ ಹೆಚ್ಚು ಹೆಚ್ಚು ಜನಕ್ಕೆ ತಿಳಿಸಿ, ಶೇರ್ ಮಾಡಿ, ಮಂಡ್ಯದ ಸಾಹಿತ್ಯ ಸಮ್ಮೇಳನ ಯಶಸ್ವಿ ಮಾಡಿ, ಜನಕ್ಕೆ ಗೊತ್ತಾಗೋಷ್ಟು ಪಬ್ಲಿಸಿಟಿ ಮಾಡಿ. Bye friends.
ಹೋಗ್ಲಿ ಬಾ, ನಾವು ಮುಂದೆ ನಿಂತ್ಕೊಳ್ಳೋಣ, ಕಡೆಗೆ ಹೋಗ್ಲಿ.
ಹಿಂದಿನ.